ನಮಸ್ತೆ. ಇವತ್ತಿನ ವಿಡಿಯೋದಾಗ ನಾನು ಹೆಣ್ಮಕ್ಳು ಮನೆ ಒಳಗನ ಆರಾಮಾಗಿ ಈಸಿಯಾಗಿನ ಫೇಸಿಯಲ್ನ ಹ್ಯಾಂಗೆ ಮಾಡ್ಕೋದಂತ ತೋರ್ಸತ್ತೀನಿ. ಇವಾಗ ನಾನು mamaearth ಪ್ರಾಡಕ್ಟನ್ನು ತೊಗೊಂಡನಿ. ಇದನ್ನು ನಾವು ಈಸಿಯಾಗಿ ಯಾವ ಏನೂ ಸೈಡ್ ಎಫೆಕ್ಟ್ ಎಲ್ಲ ಏನು ಆಗಂಗಿಲ್ಲ, ಒಂದು ಚಲೋ ಇರ್ತೈತಿ. ಮತ್ತು ಸ್ಕಿನ್ನಿಗೆ ಆಗಿ ಬರೋರು ಯೂಸ್ ಮಾಡ್ಬೋದು. ನನಗೆ ಮಾತ್ರ ಏನು ಸೈಡ್ ಎಫೆಕ್ಟ್ ಅದು ಇದು ಏನಂತ ಆಗಿಲ್ಲ. ಫೇಸಿಯಲ್ಲ ನಾವು ಅಲ್ಲಿ ಪಾರ್ಲರ್ಗೆ ಅಲ್ಲಿ ಇಲ್ಲಿ ಹೊರಗೆ ಹೋಗಿ ಮಾಡಿಸ್ಕೊಂಡ ಬರೋದಕ್ಕಿಂತ ಮನೆ ಒಳಗನ ಟ್ರೈ ಮಾಡಿರ ಬೆಟ್ರ ಅಂತ ಅನ್ನಿಸ್ತೈತಿ ನನಗೆ. ನಾನಂತೂ ಯಾವಾಗೂ ಪಾರ್ಲರ್ಗೆ ಯಾವುದೇ ಕಾರಣಕ್ಕೂ ಹೋಗಂಗಿಲ್ಲ. ಏನೇ ಮ ಟ್ರೀಟ್ಮೆಂಟ್ ಏನೇ ಇದ್ರೂ ಮನೆ ಒಳಗೆ ನಾನೇ ಖುದ್ದಾಗಿ ಮಾಡ್ಕೊಂಡಿರ್ತೇನೆ. ಇದಕ್ಕೆ ಮಾಮಾ ಅರ್ಥದ ನ ಈ ಒಂದು ಹಳದಿ ಅರ್ಶಿಣದ ಮತ್ತು ಅಲೋವೆರಾದ ಅದು ಇತ್ತು. ಇದು ನಾನು ನಿನ್ನೆ ಡಿಮಾರ್ಟ್ಗೆ ಹೋಗಿದ್ದೀವಿ, ಡಿಮಾರ್ಟ್ ಒಳಗನ ತೊಗೊಂಬಂದನಿ. ಅರ್ಶಿಣದದು ನಾನು ಆದಷ್ಟು ಅವಾಯ್ಡ್ ಮಾಡ್ತೇನೆ. ನನಗೆ ನನ್ನ ಸ್ಕಿನ್ನಿಗೆ ಅರಿಶಿನ ಅಲೋವೆರಾ ಇದೆಲ್ಲ ಆಗಿ ಬರೋಂಗಿಲ್ಲ. ಆಗಿ ಯಾರಿಗೆ ಬರ್ತೈತಿ ಅವ್ರು ಯೂಸ್ ಮಾಡ್ಬೋದು, ಯಾರಿಗೆ ಅವ್ರ ಸ್ಕಿನ್ನಿಗೆ ಅದು ಸೂಟ್ ಆಗಂಗಿಲ್ಲ ಅವರು ಬಿಡ್ಬೋದು. ಇದು ಫೋರ್ ಹಂಡ್ರೆಡ್ ಐತಿ, three ninety nine four hundred ಐತಿ ಇದು ಇದ್ರ ರೇಟ. ಇದ್ರಾಗ ಸಿಕ್ಸ್ ಸ್ಟೆಪ್ ಐತಿ. ಸಣ್ಣ ಸಣ್ಣ ಪ ಇದು ಕೊಟ್ಟಿರ್ತಾರೆ ಟ್ಯೂಬ್ ಟೈಪ್. ಮತ್ತು ಪೌಚ ಹಿಂಗೆ ಪೌಚ್ ಅದು ಇರ್ತಾವಲ್ಲ ಶಾಂಪು ಟೈಪ, ಅದಾದ್ರೆ ಓಪನ್ ಮಾಡಿ ಇಡಾಕೆ ಬರಂಗಿಲ್ಲ, ಒಂದು ಸಲನೇ ಯೂಸ್ ಮಾಡ್ಬೇಕಾಕತಿ. ಇದೇನು ಹಾಗಿಲ್ಲ, ಓಪನ್ ಒಂದು ಸಲ ಯೂಸ್ ಮಾಡ್ಬೋದು. ನಾನು ಹಿಂಗೆ ಅಪರೂಪ ಯಾವಾಗಾರೆ ಅಷ್ಟ ಮಾಡ್ಕೊಂಡಿರ್ತೇನೆ, ಪದೇ ಪದೇನ ಮಾಡ್ಕೊಂಡಿರಂಗಿಲ್ಲ. ನೋಡಿರಿ ಈಗ ನಿಮ್ಗೆ ಕಾಣ್ಸಾಕ್ತಿರ್ಬೇಕು. ಇಲ್ಲಿ ನೋಡಿರಿ ಸಿಕ್ಸ್ ಅದಾವು. ಇವನ್ನ ಸ್ಟೆಪ್ ಒನ್ ಸ್ಟೆಪ್ ಟು ಅಂಥೇಳಿ ಸಿಕ್ಸ್ ಆಗಿ ಕೊಟ್ಟಿರ್ತಾರೆ. ಅದನ್ನು ನಾವು ನೋಡ್ಕೊಂಡು ಯೂಸ್ ಮಾಡ್ಕೋಬೋದು. ಇವಾಗ ನಾನು ಮೊದಲು ಮೊದಲು facial ಆಗಲಿ ಬ್ಲೀಚ್ ಆಗಲಿ ಏನೋ ನೀವು ಫೇಸಿಗೆ ಅಪ್ಲೈ ಮಾಡೋಕ್ಕಿಂತ ಮೊದಲು ನಿಮ್ಮ ಹೇರ್ನ ಪೂರ್ತಿ ಮ್ಯಾಲೆ ಕಟ್ಕೋಬೇಕಾಗ್ತೈತಿ, ಡಿಸ್ಟರ್ಬ್ ಆಗ್ತಾವೆ. ನನ್ನ ಅಂತೂ ಇಲ್ಲೆಲ್ಲ ಕರ್ಲಿ ಬಾಲ್ ಅದಾವೆ. ಇವು ಕರ್ಲಿ ಇರೋದ್ರಿಂದ ಪಿನ್ನ ರಬ್ಬರ್ ಬ್ಯಾಂಡ ಹಾಕೊಂಡು ಚಲೋ ತಂಗೆ ಬ್ಯಾಂಡ್ ಅದು ಏನಾದರೂ ಇತ್ತಂದ್ರೆ ನೀವು ಹಾಕ್ಕೋಬೋದು. ಇವಾಗ ನಾನು ನಿಮ್ಗೆ ಹೇಳತ್ತೇನೆ, ಯಾಕಂದ್ರೆ ಮಾಡ್ಕೊಂಬುಂದೆ ಸ್ವಲ್ಪ ಮಾತಾಡೋಕೆ ಕಷ್ಟ ಆಗ್ತೈತಿ. ಆಮೇಲೆ ನಾನು ಬೇಕಿದ್ರೆ ವಾಯ್ಸನ್ನು ಕೊಡ್ತೀನಿ. ಒಂದು ವೇಲನ್ನು ನಾನು ಈ ಥರ ಹಾಕ್ಕೊಳತ್ತೇನೆ. ಹಿಂಗೆ ಸುಮ್ಮನೆ ಮೈ ಮೇಲೆಲ್ಲ ನೀರದು ಸ್ವಲ್ಪ ಹಸಿ ಆಗ್ತೈತಿ ಅಂಥೇಳಿ. ಮತ್ತು ಇನ್ನೊಂದು ಏನಂತಂದ್ರೆ ನೀವು ಬ್ಲೀಚ ಫೇಶಿಯಲ ಏನೇ ಮಾಡ್ಕೋದಿದ್ರು ಆದಷ್ಟು ನೈಟ ಮಾಡ್ಕೋಬೇಕು. ಯಾಕಂತಂದ್ರೆ ಹಗಲಿ ಡೇ ಏನಾಗ್ತೈತಿ ಅಂದ್ರೆ ಸೂರ್ಯನ ಕಿರಣ ಹೊರಗಡೆ ಹೋಗೋ ಹೋಗ್ತಿರ್ತಾರೆ ಮಾಡ್ತಿರ್ತಾರೆ, ಸೂರ್ಯನ ಕಿರಣ ಬಿತ್ತಾರೆ ಸ್ವಲ್ಪ ಸ್ಕಿನ್ನ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಏನೇ ಮಾಡ್ಕೋದಿದ್ರು ಆದಷ್ಟು ನೈಟನ್ನು ಮಾಡ್ಕೋಬೇಕಾಗ್ತೈತಿ ನಾವು ಸ್ಕಿನ್ನಿಗೆ ಏನೇ ಟ್ರೀಟ್ಮೆಂಟ್ ಮಾಡೋದಿತ್ತಂದ್ರೂ. ಈಗ ನಾನು ಸ್ಟೆಪ್ ಒನ್ ಆಗಿ ಮುಖನ ಮೊದಲನ ಪೇ ಫೇಸ್ ವಾಶನ್ನು ಮಾಡ್ಕೊಂಬಂದಿದ್ನಿ. ಇವಾಗ ನೋಡಿರಿ ಸ್ಟೆಪ್ ಒನ್ ಐತಿದ.
ಇದನ್ನು ಈಗ step one, step two, step three ಈ ಥರನ ಕೊಟ್ಟಾರ. ಇದನ್ನು ಯಾವುದನ್ನು ಹೆಂಗೆ ಯೂಸ್ ಮಾಡ್ಕೋಬೇಕು, ಹೆಂಗೆ ಹಚ್ಕೋಬೇಕು ಅಂತ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. ಅದನ್ನು ವಾಯ್ಸನ್ನು ಕೊಡ್ತೀನಿ. ಯಾಕಂದ್ರೆ ನಾವು ಫೇಸಿಗೆ ಅಪ್ಲೈ ಮಾಡ್ಕೊಂಬಂದು ಸ್ವಲ್ಪ ಮಾತಾಡೋಕೆ ಕಷ್ಟ ಆಗ್ತೈತಿ. ನೀವು ನೋಡೋಕ್ತಿರ್ಬೇಕು. ಸ್ಟೆಪ್ ಫೋರು ಇದ್ರೊಳಗನ facial, ಸ್ಕ್ರಬ್ಬ, ಪ್ಯಾಕ, ಜೆಲ್ಲ ಮತ್ತು ಫೇಸ್ ಮಸಾಜ ಎಲ್ಲನೂ ಐತಿ. ನಾ ದೊಡ್ಡ ಬಾಟಲ್ನ ತೊಗೊಂಡು ಬರಂಗಿಲ್ಲ, ಯಾಕಂದ್ರೆ ಅಷ್ಟೊಂದು ಟೈಮ ಇಟ್ಕೊಳಕ್ಕೆ ಆಗಂಗಿಲ್ಲ ಅಂಥೇಳಿ ಚಿಕ್ಕ ಚಿಕ್ಕದಾಗಿರುವಂಥವನ್ನ ಇದನ್ನ ತೊಗೊಂಬಂದಾನಿ. ನಾವು ಮಾಡ್ಕೊಳ್ಳೋದು ಭಾಳನ ಕಡಿಮೆ, ಯಾಕಂದ್ರೆ ಎಲ್ಲರೂ ಏನಾರು ಹೋಗೋದಿತ್ತು ಏನಾರು ಇತ್ತಂದ್ರೆ ನಮ್ಮ ಯಜಮಾನ್ರ ಜೋಡಿ ಎಲ್ಲರೂ ಹೊರ್ಗದು ಹೊಂಟಿದ್ವಿ, ಏನಾರು ಬೇರೆ ಊರಿಗೆ ಹೊಂಟಿದ್ವಿ, ಏನಾರು ಯಾರ್ದಾರು ಫಂಕ್ಷನ್ಗೆ ಹೊಂಟಿದ್ವಿ ಅಂದ್ರೆ ಅಷ್ಟೇ ಇದನ್ನು ಮಾಡ್ಕೊಂಡಿರ್ತೀನಿ. ಈ ವಿಡಿಯೋನ ಮಾಡಿಟ್ಟಿದ್ನಿ, ಆದರೆ ಅಪ್ಲೋಡ್ ಮಾಡೋಕ್ಕಾಗಿರ್ಕಿಲ್ಲ. ಇವತ್ತು ನಿಮ್ಮ ಜೊತೆ ಅಪ್ಲೋಡ್ ಮಾಡತ್ತೀನಿ. ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಮಾಡ್ಕೊಳ್ಳೋ ಹೋಗೋಕ್ಕಾಗದೇ ಇರೋರು ಮತ್ತು ಮನ್ಯಾಗ ಟ್ರೈ ಮಾಡೋರು ಈ ವಿಡಿಯೋನ ನೋಡಿ ನೀವು ಟ್ರೈ ಮಾಡ್ಬೋದು. ಇವಾಗ ನಾನು ಸ್ಟೆಪ್ ಒನ್ ಹೆಂಗೆ ಮಾಡ್ಕೋದು ಅಂಥೇಳಿ ತೋರಿಸ್ತೇನೆ. ಮತ್ತು ಎಲ್ಲನೂ ಐದರ ಐದು ನಿಮಿಷದೊಳಗನ ಒಂದು ಒಂದು ಎರಡು ಮೂರು ನಿಮಿಷ ಅಷ್ಟನ ಮಸಾಜ್ ಮಾಡ್ಕೋಬೇಕಾಗ್ತೈತಿ. ಪೌಚನ್ನು ಈಗ ನಾನು ತೆಗೆದ ಅಪ್ಲೈ ಮಾಡ್ಕೋತೇನೆ, ಹೆಂಗಂತ ನೋಡಿಕ್ರಿ.
ಇವಾಗ ನಾನು ಸ್ಟೆಪ್ ಒನ್ನನ್ನು ಅದು ತೊಗೊಳತನಿ ಮೊದಲೇದು. ಅದ್ರೊಳಗೆ ನಿಮ್ಗೆ ಸ್ಟ ಕನ್ಫ್ಯೂಸ್ ಆಗಬೇಡ್ರಿ, ಸ್ಟೆಪ್ ಒನ್ ಸ್ಟೆಪ್ ಟೂ ಅಂತ ಸಿಕ್ಸ್ವರೆಗೂ ಕೊಟ್ಟಾರು. ಸ್ಟೆಪ್ ಒನ್ ಏನೈತಲ್ಲ ಕ್ಲೆನ್ಸಿಂಗ್ ಮಿಲ್ಕ, ಇದನ್ನು ನಾನು ಫೇಸಿಗೆ ಅಪ್ಲೈ ಮಾಡಾಕತ್ತನಿ. ಇವಾಗ ನೀವು ನೋಡಾತಿರಲ್ಲ, ನಾನು ಸ್ವಲ್ಪ ಕಡಿಮೆ ಕಡಿಮೆ ಕ್ವಾಂಟಿಟಿ ಒಳಗನ ತೊಗೊಳತನಿ. ಇದನ್ನು ನೀವು ಟ್ವೆಂಟಿ ಫೋರ್ ಮಂತ್ಸ್ ಅಂದ್ರೆ ಎರಡು ವರ್ಷದವರೆಗೂ ಇಡ್ಬೋದು. ಹಬ್ಬ ಫಂಕ್ಷನ್ಗಳು ಏನೇ ಇದ್ರೂ ಮನೆಯೊಳಗನ ನಾವು ಫೇಸಿಯಲನ್ನು ಮಾಡ್ಕೋಬೋದು. ಮತ್ತು ಎರಡು ದಿನ ಮುಂಚಿತವಾಗಿನ ಎರಡು ಮೂರು ದಿನ ಮುಂಚಿತವಾಗಿ ಮಾಡ್ಕೊಂಡ್ರೆ ನಿಮ್ಮ ಫೇಸ ಒಳ್ಳೆ ಗ್ಲೋ ಬರ್ತೈತಿ. ಇವಾಗ ನಾನು ಏನು ಕ್ಲೆನ್ಸಿಂಗ್ ಮಿಲ್ಕ್ ಐತಲ್ಲ, ಇದರಿಂದನ ಸ್ವಲ್ಪ ಫೇಸಿಗೆ ಅಪ್ಲೈ ಮಾಡ್ಕೊಂಡು ನೀವು ನೋಡ ನಾ ನೋಡಾತಿರಲ್ಲ, ಇದೇ ಥರನ ಮ ಸ್ವಲ್ಪ ನಾವು ಫೇಸ್ಗೆ ಮಸಾಜ ಮಾಡ್ಕೋಬೇಕಾಗ್ತೈತಿ. ಕೆನ್ ಕ್ಲೆನ್ಸಿಂಗ್ ಮಿಲ್ಕ್ ಏನೈತಲ್ಲ, ಇದನ್ನು ಅಪ್ಲೈ ಮಾಡಿದ್ಮೇಲೆ ನೀವು ಒಂದು ಕರ್ಟನಿಂದ್ರನೋ ಅಥವಾ ಟಿಶ್ಯೂ ಪೇಪರಿಂದ್ರನೋ ಒರೆಸ್ಕೋಬೋದು. ಇದು ಫಸ್ಟ್ ಸ್ಟೆಪ್ ಆಗಿರೋದ್ರಿಂದ ನಮ್ಮ ಮುಖದಲ್ಲಿರೋ ಕೊಳೆ ಕಲೆ ಏನೈತಲ್ಲ ಅದನ್ನು ಕ್ಲೀನ್ ಮಾಡ್ತೈತಿ. ಮತ್ತು ಸ್ಪಾಂಜ್ ಏನಾರ ಇತ್ತಂದ್ರೆ ಅದನ್ನು ನೀವು ಮುಖಕ್ಕೆ ಅಪ್ಲೈ ಯೂಸ್ ಮಾಡ್ಕೋಬೋದು ಕ್ಲೀನಿಂಗ್ ಮಾಡ್ಕೊಳಕ್ಕೆ. ನಾನು ಇಲ್ಲಿ ಸ್ಮೂತ್ ಆಗಿರೋ ಒಂದು ಕ್ಲಾತನ್ನು ತೊಗೊಂಡನಿ, ಅದನ್ನು ಹಸಿದು ಅಂದ್ರೆ ನೀರೊಳಗೆ ಅದಿಬಿಟ್ಟು ಕ್ಲೀನ್ ಮಾಡ್ಕೊನಿ. ಫಸ್ಟ್ನೇ ಸ್ಟೆಪ್ ಮುಗೀತು. ಈಗ ಬಂದಿರೋದು ಸೆಕೆಂಡ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಯಾವುದಪ್ಪ ಅಂತಂದ್ರೆ ಫೇಸ್ ಸ್ಕ್ರಬ್ಬ. ಇದು ಭಾಳನೇ ಇಂಪಾರ್ಟೆಂಟ್ ಆಗ್ತೈತಿ ನಮ್ಮ ಫೇಸಿಗೆ. ಯಾಕಂದ್ರೆ ಮುಖದಲ್ಲಿರುವಂಥ ನಮ್ಮ ಫೇಸಲ್ಲಿರುವಂಥ ಡಸ್ಟನ್ನು ಎಲ್ಲ ತೆಗಿಯೋದನ್ನು ಈ ಸ್ಕ್ರಬ್ಬ. ಫೇಸ್ ಸ್ಕ್ರಬ್ಬ ಯಾಕಂತಂದ್ರೆ ಇದು ನಾವು ಆ ಕಡೆ ಈ ಕಡೆ ಹೊರಗಡೆ ಧೂಳು ಪೊಲ್ಯೂಷನ್ ಎಲ್ಲ ಆಗಿರ್ತೈತೆಲ್ಲ ಹೊರಗಡೆ ಹೋದಾಗೆಲ್ಲ, ಆ ಕೊಳೆನ ಬುಡ ಸಮೇತ ನಮ್ಮ ಮುಖದಲ್ಲಿರೋ ಕೊಳೆನ ಕಿತ್ತು ತೆಗೆಯೋದನ್ನು ಈ ಸ್ಕ್ರಬ್ಬ. ಇದು ಭಾಳನ ಇಂಪಾರ್ಟೆಂಟ್ ಆಗ್ತೈತಿ. ಇದನ್ನು ನಾನು ಯಾವ ಇವಾಗ ಯಾವ ಥರ ನಾನು ತೋರ್ಸಾತನಲ್ಲ ಇದೇ ಥರನೇ ನೀವು ಸ್ಕ್ರಬ್ಬನ್ನು ಮಾಡ್ಕೋಬೇಕು. ಇದೇ ಪೊಸಿಷನ್ ಒಳಗನ ಬೆರಳಿನ ಸಹಾಯದಿಂದ ಆದಷ್ಟು ಮುಖಕ್ಕೆ ತೀರಾ ಉಜ್ಜಬೇಡ್ರಿ, ಜೋರಾಗಿ ಸ್ಮೂತಾಗೇನ ಹ್ಯಾಂಡಲ್ ಮಾಡಿರಿ ಫೇಸನ್ನು. ಈ ಥರ ನೀವು ಏನಿರ್ತೈತಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಅಂದ್ರೆ ಇದು ಯಾವುದೇ ಇವು ಏನು ನಾನೀಗ ತೋರ್ಸತ್ತನಲ್ಲ ಇವೆಲ್ಲ ಐದು ನಿಮಿಷದ ಒಳಗಡೆನ ಮಾಡ್ಕೋಬೇಕಾಗ್ತೈತಿ. ಮೂರರಿಂದ ನಾಲ್ಕು ನಿಮಿಷ ಇಷ್ಟ ಸ್ಕ್ರಬ್ಬನ್ನು ನಾನು ಇವಾಗ ಯೂಸ್ ಮಾಡ್ಕೊಂಡು ಹಸಿ ಒದ್ದೆಯಾಗಿರುವಂಥ ಕ್ಲಾತಿಂದ ನಾನು ಇವಾಗ ಕ್ಲೀನ್ ಮಾಡ್ಕೊಂಡು ಫೇಸನ್ನು ಕ್ಲೀನ್ ಮಾಡ್ಕೊಂಡು ಚಲೋ ಅದನ್ನು ಅಷ್ಟೇ ಬಟ್ಟೆಯಿಂದ ತೀರಾ ಉಜ್ಜಕ್ಕೆ ಹೋಗಬೇಡ್ರಿ. ಇವಾಗ step three step three gel ಐತಿ. ಈ ಜೆಲ್ಲನ್ನು ಸ್ವಲ್ಪ ಮುಖಕ್ಕೆ ಅಪ್ಲೈ ಮಾಡ್ಕೊಳಕತ್ತೀನಿ. ನೋಡ್ಬೇಕು ನೀವು ಆಯ್ಲಿ ಥರ ಒಂದು ಒಂಚೂರು ಆಯ್ಲಿ ಥರ ಐತಿದು ಜೆಲ್ಲ. ಜೆಲ್ ಅಂದ್ರೆ ಅಲೋವೆರಾ ಜೆಲ್ ಅದು ಇರುತ್ತಲ್ಲ, ಅದು mamaearth gel. Mamaearth product ಚಲೋನೇ ಇರ್ತೈತಿ ಯಾವಾಗ ಇದ್ರೂ ಅಷ್ಟೇ. ನಾನು ಯೂಸ್ ಮಾಡ್ಕೋತಾ ಬಂದಾನಿ, ನೈಟ್ ಕ್ರೀಮ್ ಅದು ಯೂಸ್ ಮಾಡಿರ್ತೀನಿ, ಚಲೋ ಐತಿ, ನನಗದ ರಿಸಲ್ಟ ಚಲೋ ಕಟ್ತು. ಅದಕ್ಕೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳತ್ತೀನಿ. ತಂದ ತಕ್ಷಣ ತುರಂತ ಮಾಡೋದಕ್ಕಿಂತ ನಾವು ಯೂಸ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ತೋರಿಸೋದು ಚಲೋ. ಇವಾಗ ನಾನು ತೋರ್ಸಾತೇನಲ್ಲ ಇದು ಫೋರ್ ಸ್ಟೆಪ್ ನಾಲ್ಕನೇದು. ಇದು ಯಾವ್ದಪ್ಪ ಅಂತಂದ್ರೆ ಮಸಾಜ್ ಕ್ರೀಮ್. ಇದು ನಾಲ್ಕನೇ ಸ್ಟೆಪ್ ಏನೈತಲ್ಲ ಮಸಾಜ್ ಕ್ರೀಮ. ಮಸಾಜನು ಅಷ್ಟೇ ನಮ್ಮ ಫೇಸಿಗೆ ಭಾಳನ ಮುಖ್ಯ ಆಕ ಆಗ್ತೈತಿ. ನಮ್ಮ ಬಾಡಿ ಹೇಗೆ ಮಸಾಜ್ ಮಾಡಿದ್ಮೇಲೆ ರಿಲ್ಯಾಕ್ಸ್ ಆಗ್ತೈತಲ್ಲ, ಹಂಗನ ಫೇಸ್ನು ಅಷ್ಟೇ. ಫೇಸಿಗೂ ನಾವು ಬೆರಳಿನ ಸಹಾಯದಿಂದ ಮಸಾಜ್ ಮಾಡ್ಕೋಬೇಕಾಗ್ತೈತಿ. ಮತ್ತು ಯಾವುದೇ ಕ್ರೀಮ್ ಹಚ್ಚಿರು ಏನಾದರೂ ತೀರಾ ಉಜ್ಕೊಳಕ್ಕೆ ಹೋಗಬೇಡ್ರಿ, ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತೈತಿ. ಅದಕ್ಕನ ಸ್ಮೂತಾಗೇನ ನೀವು ಮಸಾಜನ್ನು ಮಾಡ್ಕೊರಿ. ಆಮೇಲೆ ಒದ್ದೆ ಆಗಿರೋ ಕ್ಲಾತಿಂದ ಕ್ಲೀನ್ ಮಾಡ್ಕೊಂಡು ಫೈವ್ ಸ್ಟೆಪ್ ಏನೈತಲ್ಲ ಇದು ಐದನೇ ಸ್ಟೆಪ್ಪ. ಇದನ್ನು ನಾವು ಫೇಸ್ ಮಾಸ್ಕ್ ಅಂತ ಕ ಹೇಳ್ತಾರೆ. ಇದಕ್ಕೆ ಫೇಸ್ ಮಾಸ್ಕ್ ಅಂದ್ರೆ ಇದನ್ನು ನಾವು ಫೇಸಿಗೆ ಅಪ್ಲೈ ಮಾಡ್ಕೊಂಡು ಹತ್ತರಿಂದ ಹದಿನೈದು ನಿಮಿಷ ನಾವು ಇದು ಒಣಗ್ಲಿಕ್ಕೆ ಬಿಡಬೇಕಾಗ್ತತಿ ಮಾಸ್ಕ. ಇದು ನೀವೆಲ್ಲ ಮುಲ್ತಾನ್ ಮಿಟ್ಟಿ ಅದು ನೋಡಿರ್ಬೋದು, ಹಚ್ಕೊಂಡಿರ್ಬೇಕಲ್ಲ, ಅದೇ ಸೇಮ್ ಇದೆ. ಎಲ್ಲನೂ ಮೂರ್ನಾಲ್ಕು ನಿಮಿಷ ಅಷ್ಟನ ಯೂಸ್ ಮಾಡೋದಿರ್ತೈತಿ, ಆದರೆ ಇದು ಮಾತ್ರ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕಾಗ್ತೈತಿ. ಇದು ಕಂಪ್ಲೀಟಾಗಿ ನೀವು ನೋಡಾಕ್ತಿರ್ಬೇಕು ಒಣಗೈತಿದ. ಇದು ಒಣಗಿದ ಮ್ಯಾಲನ ನಾವು ಮತ್ತನ ಹಸಿ ಅರ್ಬಿಯಿಂದ ನಾನು ಕ್ಲೀನಾಗಿ ಮುಖನ ಕ್ಲೀನ್ ಮಾಡ್ಕೊಳತ್ತೇನೆ. ಸ್ಪಾಂಜ್ ಇತ್ತು ನನ್ನ ಕಡೆ, ಕ್ಲೀನಿಂಗ್ ಸ್ಪಾಂಜ, ಅದು ಎಲ್ಲೂ ಸಿಗಲಿಲ್ಲ, ಅದ್ರ ಸಲುವಾಗಿನ ಸ್ಮೂತಾಗಿರೋ ಕ್ಲಾತನ್ನು ನಾನು ಯೂಸ್ ಮಾಡ್ಕೊಂಡು. ಲಾಸ್ಟ್ ಸ್ಟೆಪ್ ಏನೈತಲ್ಲ ಇದು ಕ್ರೀಮ. ಇದು ಇಷ್ಟೊತ್ತನ ನಾವು ಏನು ಮಾಡಿದ್ದೀವಲ್ಲ ಐದು ಸ್ಟೆಪ್ಗಳ ಇದೆಲ್ಲ ಮುಗಿದ್ಮೇಲೆ ಫೈನಲ್ ಟಚ್ ಕೊಡೋದ ನಮಗೆ ಈ ಕ್ರೀಮ. ಲಾಸ್ಟ್ ಸಿಕ್ಸ್ ಸ್ಟೆಪ್ ಅಂತ ಬರ್ದಾರು. ಅದನ್ನು ನಾವು ಒಂಚೂರು ಕ್ರೀಮನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಂಬಿಟ್ರೆ ಆಯಿತು.
ಎಲ್ಲನೂ ಸೆಟ್ ಆಗಿಬಿಡ್ತೈತಿ. ಮತ್ತು ಆದಷ್ಟು ನೈಟ ಮಾಡ್ಕೋದು ಚಲೋ. ಡೇ ಟೈಮ ಹೇಳಿದ್ನಲ್ಲ, ಸೂರ್ಯನ ಕಿರಣದು ಬಿದ್ದ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತೈತಿ. ಎಲ್ಲೇ ಫಂಕ್ಷನ ಪಾರ್ಟಿ ಏನೇ ಇದ್ರೂ ನಾವು ಮನೆ ಒಳಗೆ ಕ್ವಿಕ್ಕಾಗಿನ ಫೇಶಿಯಲನ್ನು ಮಾಡ್ಕೋಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಾನೆ ಏನೂ ಇಲ್ದ ಆರಾಮಾಗಿ ನಾವು ಮಾಡ್ಕೋಬೋದು. ಇದು ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ವಿಡಿಯೋ ಐತಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಇದು ಎಲ್ಲರಿಗೂ ಹೆಲ್ಪ್ ಆಗುವಂಥ ವಿಡಿಯೋ ಐತಿ, ನೀವೂ ಯೂಸ್ ಮಾಡ್ಕೋಬೋದು. ಹಂಗೆ ವಿಡಿಯೋ ಇಷ್ಟ ಆಗಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಇವಾಗ ನಾನು ತೋರ್ಸಿನಲ್ಲ, ಇವೇ ಇದೇ ಥರ ಇರ್ತಾವೆ ಆರು ಸ್ಟೆಪ್ ಇವ. ಈ ವಿಡಿಯೋ ಹೆಂಗೆ ಅನ್ಸಿತು ಏನಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹೆಣ್ಮಕ್ಳಿಗೆ ಇದೆಲ್ಲನೂ ಭಾಳನೇ ಇಂಪಾರ್ಟೆಂಟ್ ಆಗ್ತೈತಿ, ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ನೂ ಆಗ್ತೈತಿ. Thank you for watching.